ಆ ಮೂರು ವರ್ಷಗಳವರೆಗೂ ಕೂಡ ಅವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಳ್ತಿದ್ರಂತೆ. ನೋಡಿ, ನಾನಿನ್ನೂ ಸೋತಿದ್ದೀನಿ, ಸತ್ತಿಲ್ಲ, ಇನ್ ಮುಂದೆ ಬಿಗ್ ಬಾಸ್ ಅನ್ನ ನೋಡೋದಿಲ್ಲ. ಮೂರು ವರ್ಷದಿಂದ ನನಗೆ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನುವಂತಹ ಕನಸಿತ್ತು, ಆದ್ರೆ ಆ ಕನಸು ಈಗ ನುಚ್ಚುನೂರಾಯ್ತು. ಹೊರಗಡೆ ಅಂದ್ಕೊಳ್ಳೋದೇ ಬೇರೆ, ಬಿಗ್ ಬಾಸ್ ಮನೆ ಒಳಗಡೆ ಇರೋದೇ ಬೇರೆ ಅಂತೆ. ಬಿಗ್ ಬಾಸ್ಗೆ ಹೋಗೋ ಕೆಲ ದಿನಗಳ ಮೊದಲು ಇವರು ಗಾರೆ ಕೆಲಸವನ್ನ ಮಾಡ್ತಾ ಇದ್ರಂತೆ. ಬಿಗ್ ಬಾಸ್ ನಿಂದ ಕರೆ ಬಂದಾಗ ಕೆಲಸ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಸ್ಪರ್ಧಿ ಇನ್ ಮುಂದೆ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತಂದ್ರೆ ಏನರ್ಥ? ಬಿಗ್ ಬಾಸ್ ನೋಡೋದು ನನಗೆ ಯಾಕೋ ಒಂಥರ ಬೇಸರವನ್ನ ಉಂಟು ಮಾಡ್ತು. ಸೊ ಹಾಗಾಗಿ ನಾನು ಇನ್ ಮುಂದೆ ಬಿಗ್ ಬಾಸ್ ಅನ್ನೇ ನೋಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ. ನಮಸ್ಕಾರ, ರೆಬಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ ಹನ್ನೆರಡು ಈಗಾಗಲೇ ಕರ್ನಾಟಕದಾದ್ಯಂತ ಭಾರಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದೆ. ಪ್ರತಿ ಮನೆ ಮನೆಯಲ್ಲೂ ಕೂಡ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಕೂಡ ಬಿಗ್ ಬಾಸ್ ನಲ್ಲಿ ಒಂದಷ್ಟು ಎಂಟರ್ಟೈನ್ಮೆಂಟ್ ಗಳನ್ನ ವೀಕ್ಷಣೆ ಮಾಡ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ನೋಡಿ, ಚಂದ್ರಪ್ರಭಾ ಅವರು ಆ ಏನಂತಂದ್ರೆ ಕಾಮಿಡಿ ಶೋಗಳ ಮೂಲಕವೇ ತಮ್ಮದೇ ಆದಂತಹ ಖ್ಯಾತಿಯನ್ನ ಗಳಿಸ್ಕೊಂಡಿದ್ರು. ಇಲ್ಲಿ ಆಡಿದಂತಹ ಅಂದ್ರೆ ಆ ಹೊರಗಡೆ ಏನು ಕಾಮಿಡಿ ಶೋಗಳಲ್ಲಿ ಮಾಡಿದಂತಹ ಕಾಮಿಡಿ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟಾಗಿ ಆ ನಾವು ಅವರಿಂದ ನಿರೀಕ್ಷೆ ಮಾಡೋದಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ಚಂದ್ರಪ್ರಭಾ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ್ರು. ಆಚೆ ಬಂದ ನಂತರ ಅವರು ಕೊಡ್ತಾ ಇರುವಂತಹ ಸ್ಟೇಟ್ಮೆಂಟ್ಗಳು ನಿಜಕ್ಕೂ ಕೂಡ ಒಂದು ಕಡೆ ಬೇಸರವನ್ನು ಕೂಡ ಉಂಟು ಮಾಡ್ತಾ ಇದೆ. ನೋಡಿ, ಒಂಥರ ಹೆಂಗೆ ಅಂತಂದ್ರೆ ಆ ಮೂರು ವರ್ಷಗಳವರೆಗೂ ಕೂಡ ಅವರು ಬಿಗ್ ಬಾಸ್ ಮನೆಗೆ ಹೋಗ್ಬೇಕು ಹೋಗ್ಬೇಕು ಅಂತ ಅಂದ್ಕೊಳ್ತಿದ್ರಂತೆ. ಆದ್ರೆ ಈಗ ಬಿಗ್ ಬಾಸ್ ಮನೆಯಿಂದ ಬಂದು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿದ್ದಾರೆ. ಏನು ಅಂತಂದ್ರೆ, ನೋಡಿ, ನಾನಿನ್ನೂ ಸೋತಿದ್ದೀನಿ, ಸತ್ತಿಲ್ಲ, ಇನ್ ಮುಂದೆ ಬಿಗ್ ಬಾಸ್ ಅನ್ನ ನೋಡೋದಿಲ್ಲ. ಮೂರು ವರ್ಷದಿಂದ ನನಗೆ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನುವಂತಹ ಕನಸಿತ್ತು, ಆದ್ರೆ ಆ ಕನಸು ಈಗ ನುಚ್ಚುನೂರಾಯ್ತು. ಹೊರಗಡೆ ಅಂದ್ಕೊಳ್ಳೋದೇ ಬೇರೆ, ಬಿಗ್ ಬಾಸ್ ಮನೆ ಒಳಗಡೆ ಇರೋದೇ ಬೇರೆ ಅಂತೆ. ಬಿಗ್ ಬಾಸ್ಗೆ ಹೋಗೋ ಕೆಲ ದಿನಗಳ ಮೊದಲು ಇವರು ಗಾರೆ ಕೆಲಸವನ್ನ ಮಾಡ್ತಾ ಇದ್ರಂತೆ. ಹೌದಾ? ಇದು ನಿಜಕ್ಕೂ ಕೂಡ ನಂಬುವಂತಹ ಮಾತಾ? ಯಾಕಂತಂದ್ರೆ ಲಕ್ಸುರಿಯಸ್ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ದಾರೆ ಚಂದ್ರಪ್ರಭಾ ಹಾಗೆ ಅವರ ಧರ್ಮಪತ್ನಿ. ನಮಗೆ ಎಲ್ಲೂ ಕೂಡ ಅವರು ಗಾರೆ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಇಲ್ಲಿವರೆಗೂ ಕೂಡ ಅನ್ಸಿಲ್ಲ. ನೋಡಿ, ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿ ಚಂದ್ರಪ್ರಭಾ ಅವರು ಏನು ಎಲಿಮಿನೇಟ್ ಆಗಿ ಹೊರಬಂದ್ರು. ರಿಯಾಲಿಟಿ ಶೋಗಳ ಮೂಲಕ ಜನಪ್ರಿಯತೆಯನ್ನ ಗಳಿಸಿದಂತಹ ಕಾಮಿಡಿ ನಟ ಇದೀಗ ತೆರೆಯ ಹಿಂದಿನ ಸವಾಲನ್ನು ಕೂಡ ಹೇಳ್ಕೊಂಡಿದ್ದಾರೆ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರೋದಕ್ಕೂ ಕೆಲವು ದಿನಗಳ ಮೊದಲು ಜೀವನಕ್ಕಾಗಿ ನಾನು ಗಾರೆ ಕೆಲಸವನ್ನ ಮಾಡ್ತಿದ್ದೆ ಅನ್ಕೊಂಡಿದ್ದಾರೆ. ಬಿಗ್ ಬಾಸ್ ನಿಂದ ಕರೆ ಬಂದಾಗ ಕೆಲಸ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ಕೊಂಡಿದ್ದಾರೆ. ಹೌದಾ, ನಿಜವಾ? ಹಾಗಾದ್ರೆ ಎಲಿಮಿನೇಟ್ ಆದ್ರೂ ಕೂಡ ಕಡಿಮೆ ವೋಟ್ ಪಡ್ಕೊಂಡು ಚಂದ್ರಪ್ರಭಾ ಅವರು ದೊಡ್ಡ ಮನೆಯಿಂದ ಹೊರ ಬರ್ತಾರೆ. ಅವರಿಗೆ ಬಿಗ್ ಬಾಸ್ ನಿಂದ ಹೊರ ಬರ್ಬೇಕು ಅಂತ ಅನಿಸ್ತಾ ಇತ್ತಂತೆ, ಪದೇ ಪದೇ ಅವ್ರಿಗೆ ಅನಿಸ್ತಾ ಇತ್ತಂತೆ. ಯಾರು ನನ್ನ ಎಲಿ ಎಲಿಮಿನೇಟ್ ಮಾಡುವಂತ ಅಗತ್ಯತೆ ಇರ್ಲಿಲ್ಲ, ನಾನು ಅಂತಹ ಕಳಪೆ ಆಟವನ್ನು ಕೂಡ ಆಡ್ತಾ ಇರ್ಲಿಲ್ಲ, ನಾನಾಗಿ ನಾನೇ ಸ್ವಯಂ ಎಲಿಮಿನೇಷನ್ ಅನ್ನ ಮಾಡ್ಕೊಂಡಿದ್ದೀನಿ. ವೀಕೆಂಡ್ ಎಲಿಮಿನೇಷನ್ ಅಲ್ಲಿ ಆ ಕೊನೆಯಲ್ಲಿ ಉಳ್ಕೊಂಡಿದ್ದು ಚಂದ್ರಪ್ರಭಾ ಹಾಗೆ ಸುದಿ. ಅದರಲ್ಲೂ ಮುಖ್ಯವಾಗಿ ಸುದಿ ಅಧಿಕಾರವನ್ನ ಬಳಸ್ಕೊಂಡು ಉಳ್ಕೊಂಡ್ರು. ಚಂದ್ರಪ್ರಭಾ ಬಯಸಿದಂತೆ ಎಲಿಮಿನೇಟ್ ಕೂಡ ಆದ್ರು. ಒಂದು ವಾರದಿಂದ ಹೊರ ಬರ್ಬೇಕು ಅಂತ ಅನಿಸ್ತಾನೆ ಇತ್ತಂತೆ ಅವರಿಗೆ. ಸೊ ಹಾಗಾಗಿ ಅವರು ಆ ಹೊರಗಡೆ ಬಂದ್ರು ಅಂತ ಮುಂದುವರೆದು ಮಾತಾಡಿದ್ರು. ನೋಡಿ, ಬಿಗ್ ಬಾಸ್ ಮನೆಯಿಂದ ಆರು ವಾರಗಳ ಬಳಿಕ ಚಂದ್ರಪ್ರಭಾ ಅವರು ಎಲಿಮಿನೇಟ್ ಆದ್ರು. ಈ ಎಲಿಮಿನೇಷನ್ ಬಗ್ಗೆ ಅಸಮಾಧಾನವನ್ನು ಕೂಡ ಹೊರಹಾಕಿದ್ದಾರೆ. ಮನೆಯಿಂದ ಹೊರಬರುವುದಕ್ಕೆ ನಾನೇ ನಿರ್ಧಾರವನ್ನ ಕೈಗೊಂಡೆ, ಅದರ ಕಾರಣ ಮುಂದೆ ಹೇಳ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು ಮುಂದುವರೆದು ಏನ್ ಮಾತಾಡಿದ್ರು ಅಂದ್ರೆ, ನೋಡಿ, ಇದು ಒಪ್ಕೊಳ್ಳೋದಕ್ಕಾಗುವುದಿಲ್ಲ. ಬಿಗ್ ಬಾಸ್ ಸ್ಪರ್ಧಿ ಇನ್ ಮುಂದೆ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ ಅಂತಂದ್ರೆ ಏನರ್ಥ? ಬಿಗ್ ಬಾಸ್ ನೋಡೋದು ನನಗೆ ಯಾಕೋ ಒಂಥರ ಬೇಸರವನ್ನ ಉಂಟು ಮಾಡ್ತು. ಸೊ ಹಾಗಾಗಿ ನಾನು ಇನ್ ಮುಂದೆ ಬಿಗ್ ಬಾಸ್ ಅನ್ನೇ ನೋಡೋದಿಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ಬಿಟ್ಟಿದ್ದಾರೆ. ಅದು ನನ್ನಂಥವ್ರಿಗೆ ಅಲ್ಲ ಅಂತನೂ ಕೂಡ ಹೇಳಿದ್ದಾರೆ. ಮತ್ತೆ ಯಾಕೆ ಹೋಗ್ಬೇಕಾಗಿತ್ತು? ಯಾವಾಗ್ಲೂ ಬರ್ಬೋದಿತ್ತಲ್ಲ. ಆರು ವಾರಗಳ ಕಾಲ ಯಾಕೆ ಕಾಲ ಕಡತ್ರಿ ಹಾಗಾದ್ರೆ? ತಮ್ಮ ಇಚ್ಛೆಯಂತೆ ಎಲಿಮಿನೇಟ್ ಆಗಿದ್ದಾರೆ, ಇಲ್ಲ ಅಂತಲ್ಲ. ನನ್ನ ನಿರ್ಧಾರ ಸರಿ ಇದೆ, ಬಿಗ್ ಬಾಸ್ ಶೋ ನನಗಲ್ಲ ಅನ್ನೋದು ನನಗೆ ಕಾಡ್ತಾ ಇತ್ತು. ಸೊ ಹಾಗಾಗಿ ಕಳೆದ ನಾಲ್ಕು ದಿನಗಳಿಂದ ನನಗೆ ಎಲ್ಲೋ ಒಂದು ಕಡೆ ತುಂಬಾ ಬೇಜಾರು ಕೂಡ ಆಗ್ತಾ ಇತ್ತು. ಹಾಗಾಗಿ ನಾನೇ ಹೊರಗೆ ಬರ್ಲೇಬೇಕು ಅಂತ ಅಂದ್ಕೊಂಡು ನಿರ್ಧಾರವನ್ನ ಕೈಗೊಂಡೆ. ಹಾಗಾಗಿ ಎಲಿಮಿನೇಟ್ ಆಗೋಕ್ಕೂ ಮುಂಚೆನೆ ಮನೆಯಿಂದ ಹೊರಗೆ ಬಂದು ರೂಲ್ಸ್ ಬ್ರೇಕ್ ಮಾಡಿದ್ದೆ. ನಾನು ತೆಗೆದುಕೊಂಡಿರುವಂತಹ ನಿರ್ಧಾರ ನನಗೆ ತೃಪ್ತಿಯನ್ನ ಕೊಟ್ಟಿದೆ ಅಂತಾನೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಇವರು ಮುಖ್ಯವಾಗಿ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದಂಥವ್ರು ಚಂದ್ರಪ್ರಭಾ ಅವರು. ಹತ್ತನೇ ತರಗತಿ ಓದಿ ಬಳಿಕ ಗಾರೆ ಕೆಲಸವನ್ನೇ ವೃತ್ತಿ ಮಾಡ್ಕೊಂಡಿದ್ರಂತೆ. ಬಳಿಕ ರಂಗಭೂಮಿಯ ನಂಟನ್ನ ಬೆಳೆಸ್ಕೊಂಡು ರಂಗಾಯಣದಲ್ಲಿ ತರಬೇತಿಯನ್ನ ಪಡ್ಕೊಂಡು ಮಜಾ ಭಾರತ ಕಾಮಿಡಿ ಶೋ ಮೂಲಕ ಹೆಸರನ್ನು ಕೂಡ ಪಡಿತಾರೆ. ವಿಭಿನ್ನ ಮ್ಯಾನರಿಸಂ ಮೂಲಕ ಕಿರುತೆರೆಯಲ್ಲಿ ಛಾಪನ್ನ ಮೂಡಿಸಿದ್ರು. ಕೆಲಸ ಇಲ್ಲದೆ ಇರುವಾಗ ಈಗಲೂ ಕೂಡ ಗಾರೆ ಕೆಲಸವನ್ನ ಮಾಡ್ತಾ ಇರ್ತೀನಿ. ಕೆಲಸ ಯಾವ್ದಾದ್ರೇನು, ಕೂತು ತಿನ್ನುವ ಬದಲು ದುಡಿದು ತಿನ್ಬೇಕು ಅಂತ ಸಿದ್ಧಾಂತ ಇದೆ. ಸೊ ಹಾಗಾಗಿ ಸಿದ್ಧಾಂತದಿಂದ ಜನಪ್ರಿಯತೆ ಗಳಿಸಿದ ಮೇಲೂ ಕೂಡ ಗಾರೆ ಕೆಲಸ ಮಾಡಿರೋದಾಗಿ ಹೇಳ್ಕೊಂಡಿದ್ದಾರೆ. ತಮ್ಮ ಗುರುತು ಮರೆಮಾಚಿಕೊಂಡು ಗುರು ಗೊತ್ತಿರುವ ಕಲೆ ಗಾರೆ ಕೆಲಸವನ್ನ ಮಾಡಿರುವ ವಿಷಯವನ್ನ ಮುಕ್ತವಾಗಿ ಕೂಡ ಹಂಚಿಕೊಂಡಿದ್ದಾರೆ. ನನ್ನ ತಂದೆ ಗಾರೆ ಕೆಲಸವನ್ನ ಮಾಡ್ತಾ ಇದ್ರು, ಮನೆಗೆ ಹಿರಿಮನಗ್ಗನಾಗಿದ್ದೆ ನಾನು ನಾನು ಅದೇ ಕೆಲಸವನ್ನ ಮುಂದುವರಿಸಿದ್ದೆ, ತಪ್ಪೇನು? ಈಗ ನಾನು ಗಾರೆ ಕೆಲಸವನ್ನ ಮಾಡ್ತಾ ಇದ್ದೀನಿ, ಈಗ ಆ, ಇದ್ರ ಜೊತೆಗೆ ಕಾರು ಕೂಡ ಖರೀದಿ ಮಾಡಿದ್ದೀನಿ, ಮನೆ ಕೂಡ ಕಟ್ಕೊಂಡಿದ್ದೀನಿ. ಪ್ರತಿ ಕಾಮಿಡಿಯನ್ ಹಿಂದೆ ಕಾಣದ ಕಷ್ಟ ಕೂಡ ಇರುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನನಗೆ ಈ ಗಾರೆ ಕೆಲಸನೇ ಎಲ್ಲ ಕೊಟ್ಟಿರುವಂಥದ್ದು. ಕಾರಿದೆ, ಮನೆ ಇದೆ, ಎಲ್ಲ ಇದೆ, ಚಿನ್ನ ಬೆಳ್ಳಿ ಬಂಗಾರ ಎಲ್ಲ ಇದೆ. ಪ್ರತಿ ಕಾಮಿಡಿಯನ್ ಹಿಂದೆ ಕಾಣದ ಕಷ್ಟ ಇರುತ್ತೆ. ಆತ ಎಷ್ಟು ನಗಿಸ್ತಾನೋ ಅಷ್ಟೇ ಅಳಬಲ್ಲ ಅನ್ನುವಂಥ ಭಾವುಕ ಮಾತುಗಳನ್ನು ಕೂಡ ಚಂದ್ರಪ್ರಭಾ ಅವರು ಮಾತಾಡಿದ್ದಾರೆ. ನೋಡಿ, ಅವ್ರವ್ರಿಗೆ ಅವ್ರದ್ದೇ ಆದಂಥ ದುಃಖಗಳಿರುತ್ತೆ. ನಾವು ಅವ್ರು ನಗಿಸ್ತಾರೆ ಅಂದ ತಕ್ಷಣ ಅವರಿಗೆ ಯಾವುದೇ ರೀತಿಯಾದಂಥ ನೋವುಗಳು ಇಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಅವ್ರಿಗೆ ತುಂಬಾ ನೋವುಗಳಿದೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ತೀನಿ ಬಿಗ್ ಬಾಸ್ ಮನೆಯಿಂದ ಯಾಕೆ ಬಂದೆ, ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾದಂಥ ವಾತಾವರಣ ಇದೆ ಅಂತ ಮಾತಾಡಿದ್ದಾರೆ. ನೋಡಿ, ಈಗಾಗಲೇ ಮಾಧ್ಯಮಗಳ ಮುಂದೆ ಬಂದು ಮಾತಾಡ್ತಾ ಇದ್ದಾರೆ ಚಂದ್ರಪ್ರಭಾ ಅವರು. ಬಿಗ್ ಬಾಸ್ ಎಲಿಮಿನೇಟ್ ಮಾಡೋದಕ್ಕೂ ಮುಂಚೆನೆ ಮನೆಯ ಮೇನ್ ಡೋರ್ ಅನ್ನ ಬಡಿದು ಆಚೆ ಬರುವ ನಿರ್ಧಾರ ಮಾಡಿರೋದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ ಎಂದಿದ್ದಾರೆ. ಬಿಗ್ ಬಾಸ್ಗೆ ಹೋಗೋದಿಲ್ಲ, ನೋಡೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಯಾಕಂತಂದ್ರೆ ಇನ್ನು ಮುಂದೆ ನಾನು ಬಿಗ್ ಬಾಸ್ಗೆ ಹೋಗೋದಿಲ್ಲ, ಅದು ನನ್ನಂತವ್ರಿಗೆ ಅಲ್ವೇ ಅಲ್ಲ ಅನ್ನುವ ಮಾತಿನ ಜೊತೆಗೇನೆ ಇನ್ ಮುಂದೆ ಬಿಗ್ ಬಾಸ್ ಅನ್ನ ನೋಡೋದಿಲ್ಲ ಕೂಡ ಅಂತ ಹೇಳಿದ್ದಾರೆ. ನಾನು ಹೇಗೆ ಆಡಿದ್ದೆ ಅನ್ನೋದು ಕೂಡ ನೋಡೋದಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಬಿಗ್ ಬಾಸ್ ನಲ್ಲಿ ಸೋತಿದ್ದೀನಿ, ವಿನಾ ಸತ್ತಿಲ್ಲ ಅಲ್ವಾ, ಹೊರಗೆ ಬರೋದಕ್ಕೆ ನನ್ನದೇ ಆದಂತಹ ವೈಯಕ್ತಿಕ ಕಾರಣಗಳಿದೆ ಅಂತ ನೋವಿನಲ್ಲೇ ನುಡಿದಿದ್ದಾರೆ. ಇನ್ನು ಬಿಗ್ ಬಾಸ್ ವ್ಯಕ್ತಿತ್ವದ ಆಟ, ನಾನು ಗಿಚ್ಚಿಗಿಲಿಗಿಲಿ ವಿಜೇತ ಆಗಿರಬಹುದು, ಆದ್ರೆ ಅದಕ್ಕಿಂತಲೂ ಮಿಗಿಲಾದದ್ದು ಬಿಗ್ ಬಾಸ್. ಇದು ವೈಯಕ್ತಿಕ ಆಟ ಆಗಿದೆ, ತನಗೆ ಅದು ಸರಿ ಹೋಗಿಲ್ಲ ಅಂತನೂ ಕೂಡ ಮಾತಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ಸಂದರ್ಭದಲ್ಲಿ ಕಾವ್ಯ ಹಾಗೆ ಗಿಲ್ಲಿ ಗೆಳೆತನದ ಬಗ್ಗೆಯೂ ಕೂಡ ಮಾತಾಡಿರುವಂತದ್ದು. ಅಷ್ಟಕ್ಕೂ ಕಾವ್ಯ ಶೈವ ಹಾಗೆ ಆ, ಗಿಲ್ಲಿ ನಟನ ಗೆಳೆತನದ ಬಗ್ಗೆಯೂ ಕೂಡ ಇದೇ ಸಂದರ್ಭದಲ್ಲಿ ಮಾತಾಡ್ತಾರೆ. ಮೊದಲು ಕೆಟ್ಟದಾಗಿ ಮಾತಾಡಿದ್ರು, ಅದೊಂದು ಹಂತದ ಆ ಮಟ್ಟಕ್ಕೆ ಹೋಯ್ತು, ಒಂದು ಹಂತ ದಾಟ್ತು ಆಕ್ಚುಲಿ. ಎಲ್ಲರಲ್ಲೂ ಕೂಡ ಅಸಮಾಧಾನ ಉಂಟಾಯ್ತು. ಕಾವ್ಯ ಕೂಡ ತುಂಬಾ ಬೇಸರವನ್ನ ಪಟ್ಕೊಂಡ್ರು. ಇದು ಸರಿಯಲ್ಲ ಅಂತ ಕಾವ್ಯ ಅವರು ಕೂಡ ಚಂದ್ರಪ್ರಭಾಗೆ ಹೇಳಿದ್ರು. ಅಂದ್ರೆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ ಚಂದ್ರಪ್ರಭಾ ಅವರೇ, ನೀವು ಒಬ್ಬ ಹೆಣ್ಣು ಮಗಳ ಕ್ಯಾರೆಕ್ಟರ್ ಬಗ್ಗೆ ಮಾತಾಡುವಂತ ಅಗತ್ಯತೆ ಇಲ್ಲ, ಆ ರೈಟ್ಸು ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮನೆಯಲ್ಲಿ ಒಂದು ರೀತಿಯಾದಂಥ ಗೊಂದಲದ ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ. ಯಾವುದೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಬ್ಬ ಹೆಣ್ಣು ಮಕ್ಕಳ ಆ ಕ್ಯಾರೆಕ್ಟರ್ನ ಜಡ್ಜ್ ಮಾಡುವಂತಹ ರೈಟ್ಸ್ ಯಾರಿಗೂ ಕೂಡ ಇರೋದಿಲ್ಲ. ತಮ್ಮದೇ ಆದಂತಹ ವೈಯಕ್ತಿಕ ಜೀವನ ಇರುತ್ತೆ, ಅವ್ರದ್ದೇ ಆದಂತಹ ರೂಲ್ಸ್ ರೆಗ್ಯುಲೇಷನ್ಸ್ಗಳು ಇರುತ್ತೆ. ಬಟ್ ಅವರವರ ಇಷ್ಟದ ಪ್ರಕಾರವಾಗಿ ಅವರಿರ್ತಾರೆ. ಬಟ್ ಚಂದ್ರಪ್ರಭಾ ಅವರು ಮಾತ್ರ ಕಾವ್ಯ ಶೈವ ಅವರ ಬಗ್ಗೆ ತಂಗಿ ತಂಗಿ ಅನ್ಕೊಂಡೆ ಎಲ್ಲೋ ಒಂದು ಕಡೆ ಕ್ಯಾರೆಕ್ಟರ್ ಬಗ್ಗೆ ಹೀಯಾಳಿಸಿದ್ರು. ಸೊ ಹಾಗಾಗಿ ಈಗ ಕಾವ್ಯಾಳಿಗೆ ಅಂದಂತಹ ಮಾತಿನಿಂದ ಎಲ್ಲೋ ಒಂದು ಕಡೆ ಬೇಸರ ಆಯ್ತೋ ಏನೋ ಗೊತ್ತಿಲ್ಲ. ಕೊನೆಗೆ ಅವರೇನೆ ಈಗ ಬಿಗ್ ಬಾಸ್ ವ್ಯಕ್ತಿತ್ವದ ಆಟದಲ್ಲೇ ಅವರೇ ಪರಿಸ್ಥಿತಿಯನ್ನ ಅರ್ಥಕೊಂಡು ಹೊರಗೆ ಬಂದಿದ್ದಾರೆ. ಸೊ ಹಾಗಾಗಿ ಹೊರಗಡೆ ಇದ್ಕೊಂಡು ಬಿಗ್ ಬಾಸ್ ಬಗ್ಗೆ ನಾನು ಅಂದ್ಕೊಳ್ಳೋದೇ ಬೇರೆ, ಅಲ್ಲಿ ಒಳಗಡೆ ನಡೆಯೋದೇ ಬೇರೆ. ನಾವು ಸಿದ್ಧತೆ ಮಾಡ್ಕೊಂಡು ಒಳಗೆ ಹೋದ್ರು ಅಲ್ಲಿ ನಮಗೆ ಆಗುವ ಅನುಭವವೇ ಬೇರೆ. ಸಿಂಗಿಂಗ್ ಶೋ, ಕಾಮಿಡಿ ಶೋಗೆ ನಾವು ರೆಡಿಯಾಗಿ ಹೋಗಿ ಮಾಡಬಹುದು, ಆದ್ರೆ ಅಲ್ಲಿ ಹಂಗಲ್ಲ ಅಲ್ವಾ. ಇಪ್ಪತ್ನಾಲ್ಕು ಗಂಟೆ ನಾವು ಹೇಗಿರ್ತೀವೋ ಅದೇ ಇಂಪಾರ್ಟೆಂಟ್, ಅಲ್ಲಿ ಅಲ್ಲಿ ಹೆಂಗಿರ್ತೀವೋ ಅನ್ನೋದೇ ಮುಖ್ಯ ಆಗುತ್ತೆ. ಅದೊಂದು ವ್ಯಕ್ತಿತ್ವದ ಆಟ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ನನ್ಗೆ ಯಾಕೆ ಬಿಗ್ ಬಾಸ್ ಹೇಳಿ, ನನಗೆ ಬಿಗ್ ಬಾಸ್ ಅಗತ್ಯತೆನೇ ಇಲ್ಲ, ನಾನು ಅನ್ಕೊಂಡಿದ್ದು ಬೇರೆ. ನಾನು ನನ್ನ ಹೆಂಡತಿ ಬಳಿಯೂ ಕೂಡ ಇಲ್ಲಿವರೆಗೂ ಮಾತಾಡಿಲ್ಲ, ನನ್ನ ಮೊಬೈಲನ್ನ ಕೂಡ ನಾನು ಇನ್ನೂ ಚೆಕ್ ಮಾಡಿಲ್ಲ, ಓಪನ್ ಮಾಡಿಲ್ಲ. ನನಗೆ ಬಿಗ್ ಬಾಸ್ ಬೇಡವೇ ಬೇಡ, ನನ್ನಂಥವ್ರಿಗೆ ಅದು ಬಿಗ್ ಬಾಸ್ ಅಲ್ಲ. ಅದಕ್ಕೆ ನಾನು ಆಚೆ ಬಂದೆ. ಬಿಗ್ ಬಾಸ್ ಶೋ ಒಂದು ವಿಶ್ವವಿದ್ಯಾಲಯ ಇದ್ದ ಹಾಗೆ, ಅಲ್ಲಿ ತಿಳ್ಕೊಳ್ಳೋದಕ್ಕೆ ಸಾಕಷ್ಟು ವಿಚಾರಗಳಿದೆ. ಸುದೀಪ್ ಸರ್ ಮಾತುಗಳು ಕೂಡ ಬಹಳ ಮಹತ್ವದ್ದಾಗಿರುತ್ತೆ. ನನಗೆ ಅಲ್ಲಿದ್ದೂ ಜಾಸ್ತಿ ತಿಳ್ಕೊಳ್ಳೋದಕ್ಕೆ ಆಗ್ಲಿಲ್ಲ, ನಾನು ಅದಕ್ಕೆ ಅರ್ಹನಲ್ಲ. ಸೊ ಹಾಗಾಗಿ ನಾನು ಇನ್ನು ಮುಂದೆ ಬಿಗ್ ಬಾಸ್ ನೋಡೋದಿಲ್ಲ ಅಂತಲೂ ಕೂಡ ಚಂದ್ರಪ್ರಭಾ ಹೇಳಿರುವಂಥದ್ದು. ಇದಾಗಿತ್ತು ಇವರಿಗಿನ ಅಪ್ಡೇಟ್ಸ್. ನೋಡ್ತಾ ಇರಿ Rebel TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.